ನಮಸ್ಕಾರ ಸ್ನೇಹಿತರೇ, ನಾನು ನಿಮ್ಮ ಪ್ರೀತಿಯ Harshiya Bhanu. Harshiya Bhanu YouTube ಚಾನಲಿಗೆ ಎಲ್ಲರಿಗೂ ಗೌರವಪೂರ್ವಕವಾದಂತಹ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ನಾನಾದರೂ ಭಾವಿಸ್ತೇನೆ. ಇಂದು ನಾನು ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಒಂದು ಮುಖ್ಯ ವಿಷಯದೊಂದಿಗೆ ಬಂದಿದ್ದೇನೆ. ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೀವು ನಿಮ್ಮ ಜೀವನದ ಅತ್ಯಂತ ಸವಾಲಿನ ಮತ್ತು ಅದೇ ಸಮಯದಲ್ಲಿ ಅತ್ಯಂತ ಅದ್ಭುತವಾದ ಒಂದು ಘಟ್ಟದಲ್ಲಿ ನಿಂತಿದ್ದೀರಿ. ನಿಮ್ಮ ಹೆಗಲ ಮೇಲೆ ಹತ್ತನೇ ತರಗತಿಯ ಹೊರೆಯಿದೆ. ನಿಮ್ಮ ಮನಸ್ಸಿನೊಳಗೆ ಯಶಸ್ಸಿನ ಕನಸಿದೆ. ಆದರೆ ಅದರ ಜೊತೆಗೆ ಸೋಲಿನ ಭೀತಿಯೂ ಇದೆ. ಪರೀಕ್ಷೆಗಳು, ಅಂಕಗಳು, ಮುಂದೆ ಏನು ಮಾಡಬೇಕು ಎಂಬ ಗೊಂದಲ, ಈ ಎಲ್ಲ ಗಲಿಬಿಲಿಗಳ ಮಧ್ಯೆ ನಿಮ್ಮೊಳಗಿನ ಆ ಸಣ್ಣ ಧ್ವನಿ ಕೇಳಿಸುತ್ತಿದೆಯೇ? ಆ ಧ್ವನಿಯೇ ಆತ್ಮವಿಶ್ವಾಸ. ಆದರೆ ಇಂದು ಆ ಧ್ವನಿ ಬಹುಶಃ ತುಂಬ ದುರ್ಬಲವಾಗಿದೆ. ಭಯ, ಆತಂಕ, ನನ್ನಿಂದ ಆಗುವುದಿಲ್ಲ ಎಂಬ ಯೋಚನೆಗಳು ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತಿವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಕ್ಷಣದಲ್ಲಿ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಆತಂಕವನ್ನು ನಮಗೆ ಹೇಳಿ. ನಾವು ಇಂದು ನಿಮ್ಮ ಆತಂಕವನ್ನು, ಭಯವನ್ನು ಒಂದು ದೊಡ್ಡ ಶಕ್ತಿಯಾಗಿ ಪರಿವರ್ತಿಸಲು ಬಂದಿದ್ದೇವೆ. ನಾನು ನಿಮ್ಮ ಶಿಕ್ಷಕಿಯಲ್ಲ, ನಿಮ್ಮ ತಂದೆಯವರೂ ಅಲ್ಲ, ನಿಮ್ಮ ತಾಯಿಯವರೂ ಅಲ್ಲ. ನಾನು ನಿಮ್ಮ ಪಯಣದಲ್ಲಿ ಕೇವಲ ಒಂದು ಸ್ಫೂರ್ತಿಯ ಧ್ವನಿ. ಇಂದಿನ ಮಾತುಕತೆ ಕೇವಲ ಹತ್ತು ನಿಮಿಷದ್ದಲ್ಲ. ಇದು ನಿಮ್ಮ ಆಂತರ್ಯದ ಆಳಕ್ಕಿಳಿದು ನಿಮ್ಮೊಳಗಿರುವ ಅನಂತ ಶಕ್ತಿಯನ್ನು ಜಾಗೃತಗೊಳಿಸುವ ಒಂದು ಸುದೀರ್ಘ ಪಯಣ. ಕೇವಲ ಆಲಿಸಬೇಡಿ, ನಿಮ್ಮ ಮನಸ್ಸಿನಲ್ಲಿ ಈ ಮಾತುಗಳನ್ನು ಬೇರೂರಿಸಲು ಪ್ರಯತ್ನಿಸಿ. ಬನ್ನಿ, ನಿಮ್ಮನ್ನೇ ನೀವು ನಂಬಲು ಕಲಿಯುವ ಆ ಪಯಣವನ್ನು ಆರಂಭಿಸೋಣ.
ವಿದ್ಯಾರ್ಥಿಗಳೇ, ನಿಮ್ಮ ಅನನ್ಯತೆಯನ್ನು ಮೊದಲು ಒಪ್ಪಿಕೊಳ್ಳಿ. ಈ ಜಗತ್ತಿನಲ್ಲಿ ಒಂದು ಉದಾಹರಣೆ ಇದೆ. ನೀವು ಮರ ಏರಲು ಮೀನನ್ನು, ಹಾರಲು ಸಿಂಹವನ್ನು ಪರೀಕ್ಷಿಸಿದರೆ ಅವು ವಿಫಲವಾಗುತ್ತವೆ. ಕಾರಣ, ಮೀನು ಯಾವತ್ತೂ ಮರ ಏರುವುದಿಲ್ಲ, ಸಿಂಹ ಯಾವತ್ತೂ ಹಾರುವುದಿಲ್ಲ. ಹಾಗೆಯೇ ನಿಮ್ಮ ಸಾಮರ್ಥ್ಯಗಳನ್ನು ಬೇರೊಬ್ಬರ ಮಾನದಂಡದಿಂದ ಅಳೆಯುವುದನ್ನು ಮೊದಲು ಬಿಡಿ. ಅದಕ್ಕಿಂತ ದೊಡ್ಡ ಮೂರ್ಖತನ ಮತ್ತೊಂದಿಲ್ಲ. ನೀವು ಈ ಭೂಮಿಗೆ ಬಂದಿರುವುದು ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ. ನಿಮ್ಮ ಡಿ ಎನ್ ಎ, ನಿಮ್ಮ ಯೋಚನಾ ಶಕ್ತಿ, ನಿಮ್ಮ ಹಾಸ್ಯಪ್ರಜ್ಞೆ ಎಲ್ಲವೂ ಜಗತ್ತಿನ ಕೋಟ್ಯಂತರ ಜನರಲ್ಲಿ ಯಾರಲ್ಲೂ ಇಲ್ಲದಂತಹ ಅನನ್ಯ ಸಂಯೋಜನೆ. ನೀವು ಉತ್ತಮ ಅಂಕ ಗಳಿಸಲೇಬೇಕು ಎಂಬ ಒತ್ತಡದಲ್ಲಿ ನಿಮ್ಮೊಳಗಿರುವ ನಿಜವಾದ ಪ್ರತಿಭೆಯನ್ನು ನೀವು ಮರೆತು ಬಿಡುತ್ತಿದ್ದೀರಾ? ನಿಮ್ಮ ನಿಜವಾದ ಆಸಕ್ತಿ ಏನಿದೆ? ಚಿತ್ರಕಲೆನಾ, ಕ್ರೀಡೆನಾ, ತಂತ್ರಜ್ಞಾನನಾ, ವಿಜ್ಞಾನನಾ? ಆ ಆಸಕ್ತಿಯನ್ನು ಮೊದಲು ಗುರುತಿಸಿ. ಆ ಆಸಕ್ತಿಯೇ ನಿಮ್ಮ ದಾರಿಯನ್ನು ಸುಲಭಗೊಳಿಸುತ್ತದೆ. ಅಂಕಗಳು, ಗ್ರೇಡ್ಗಳು ಕೇವಲ ಒಂದು ವರದಿ ಕಾರ್ಡ್, ಅಂದರೆ ರಿಪೋರ್ಟ್ ಕಾರ್ಡ್. ಅದು ನಿಮ್ಮ ಒಂದು ವರ್ಷದ ಶ್ರಮದ ಲೆಕ್ಕವಷ್ಟೇ. ಅದು ನಿಮ್ಮ ಮೌಲ್ಯವನ್ನಾಗಲಿ ಭವಿಷ್ಯವನ್ನಾಗಲಿ ನಿರ್ಧರಿಸುವುದಿಲ್ಲ. ಜಗತ್ತಿನ ಇತಿಹಾಸದಲ್ಲಿ ಉತ್ತಮ ಅಂಕ ಗಳಿಸದೆ ದೊಡ್ಡ ದೊಡ್ಡ ಸಾಧನೆ ಮಾಡಿದ ಅನೇಕ ಮಹಾನ್ ವ್ಯಕ್ತಿಗಳನ್ನು ನೋಡಬಹುದು. ಅವರು ತಮ್ಮ ಆತ್ಮವಿಶ್ವಾಸವನ್ನು ಅಂಕಪಟ್ಟಿಯಲ್ಲಿ ಅಡಗಿಸಿ ಇಡಲಿಲ್ಲ. ಅವರು ತಮ್ಮ ಕನಸುಗಳಿಗಾಗಿ ಬದುಕಿದರು. ನಿಮಗೆ ಕೀಳರಿಮೆ ಕಾಡುತ್ತಿದ್ದರೆ ಅದಕ್ಕೆ ಮುಖ್ಯ ಕಾರಣ ನೀವು ನಿಮ್ಮನ್ನು ಬೇರೆಯವರ ಉತ್ತುಂಗದ ಜೊತೆ ಹೋಲಿಸಿಕೊಳ್ಳುತ್ತಿದ್ದೀರಿ. ಒಂದು ನಿಮಿಷ ಯೋಚಿಸಿ. ಪ್ರಪಂಚದ ಪ್ರತಿಭೆಗಳಿಗೆ ಹೋಲಿಸಿದರೆ ನಾವೆಲ್ಲರೂ ಸಣ್ಣವರೇ. ಆದರೆ ನೀವು ನಿಮ್ಮ ಹಿಂದಿನ ಆವೃತ್ತಿಯ ಜೊತೆಗೆ ಹೋಲಿಸಿಕೊಳ್ಳಿ.
ಅಂದರೆ ಇಲ್ಲಿ ನಿಮಗೆ ನೀವೇ ಸ್ಪರ್ಧಿ. ಹೇಗೆ ಹೋಲಿಸಿಕೊಳ್ಳುವುದು ಎಂದರೆ, ನೀವು ನಿನ್ನೆಗಿಂತ ಇಂದು ಒಂದು ಸಣ್ಣ ವಿಷಯವನ್ನಾದರೂ ಕಲಿತಿದ್ದೀರಾ? ಅದೇ ನಿಮ್ಮ ಗೆಲುವು. ಪ್ರತಿದಿನ, ಪ್ರತಿ ಗಂಟೆ ನಿಮ್ಮನ್ನು ನೀವು ಉತ್ತಮಗೊಳಿಸಿಕೊಳ್ಳಿ. ಆಗ ಕೀಳರಿಮೆ ತನ್ನಿಂದ ತಾನೇ ದೂರವಾಗುತ್ತದೆ. ಆತ್ಮವಿಶ್ವಾಸವು ಆಕಾಶದಿಂದ ಇಳಿದು ಬರುವ ವರವಲ್ಲ. ಅದು ನಿಮ್ಮ ಸಂಪೂರ್ಣ ಸಿದ್ಧತೆ ಮತ್ತು ಪರಿಶ್ರಮದ ಫಲ. ನೀವು ಗಟ್ಟಿಯಾಗಿ ಓದಿದಾಗ ನಿಮ್ಮ ಆತ್ಮವಿಶ್ವಾಸವು ತಾನಾಗಿಯೇ ಹೆಚ್ಚಾಗುತ್ತದೆ. ಜ್ಞಾನವನ್ನು ಸಂಪಾದಿಸಿ, ಕೇವಲ ಪರೀಕ್ಷೆಗಾಗಿ ಓದಬೇಡಿ. ಆ ವಿಷಯವನ್ನು ಏಕೆ ಕಲಿಯಬೇಕು, ಅದು ನಿಜ ಜೀವನದಲ್ಲಿ ಹೇಗೆ ಉಪಯುಕ್ತವಾಗುತ್ತದೆ ಎಂದು ಪ್ರಶ್ನಿಸಿ. ವಿಷಯಗಳನ್ನು ಆಳವಾಗಿ ಅರ್ಥೈಸಿಕೊಂಡಾಗ ಆ ಜ್ಞಾನ ನಿಮ್ಮಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಪ್ರಶ್ನೆ ಪತ್ರಿಕೆ ಎಷ್ಟೇ ಕಠಿಣವಾಗಿ ಬಂದರೂ ಆ ಜ್ಞಾನ ನಿಮ್ಮನ್ನು ಗೆಲ್ಲಿಸುತ್ತದೆ. ಈ ಜ್ಞಾನವೇ ನಿಮಗೆ ಅಚಲವಾದ ಧೈರ್ಯವನ್ನೂ ಸಹ ನೀಡುತ್ತದೆ. ಕೇವಲ ಟೈಮ್ ಟೇಬಲ್ ಬರೆದರೆ ಸಾಲದು, ಅದನ್ನು ಪಾಲಿಸಬೇಕು. ಪೊಮೊಡೋರೋ ಟೆಕ್ನಿಕ್ಕನ್ನು ಅಳವಡಿಸಿಕೊಳ್ಳಿ. ಅಂದರೆ ಇಪ್ಪತ್ತೈದು ನಿಮಿಷ ಏಕಾಗ್ರತೆಯ ಓದು, ಐದು ನಿಮಿಷಗಳ ವಿರಾಮ. ಈ ರೀತಿಯ ಚಿಕ್ಕ ಚಿಕ್ಕ ಗೆಲುವುಗಳು ನಿಮ್ಮ ಮನಸ್ಸಿಗೆ ನಾನು ಸಿದ್ಧನಾಗುತ್ತಿದ್ದೇನೆ ಎಂಬ ಸಕಾರಾತ್ಮಕ ಸಂಕೇತ ನೀಡುತ್ತದೆ. ನಿಮಗೆ ಯಾವ ವಿಷಯ ಕಷ್ಟವೋ ಅದನ್ನು ಪ್ರತಿದಿನ ತಪ್ಪದೇ ಅಧ್ಯಯನ ಮಾಡಿ. ನೀವು ಕಷ್ಟದ ವಿಷಯದಿಂದ ಓಡಿ ಹೋದರೆ ನಿಮ್ಮ ಮನಸ್ಸು ನಾನು ಹೇಡಿ ಎಂದು ನಂಬಲು ಶುರು ಮಾಡುತ್ತದೆ. ಕಷ್ಟದ ವಿಷಯವನ್ನು ಯಶಸ್ವಿಯಾಗಿ ಮುಗಿಸಿದಾಗ ನಿಮ್ಮ ಆತ್ಮವಿಶ್ವಾಸ ಗಗನಕ್ಕೇರುತ್ತದೆ. ಒಬ್ಬರೇ ಕುಳಿತು ಪರೀಕ್ಷೆ ಬರೆಯುವ ಅಭ್ಯಾಸ ಮಾಡಿ. ಇದು ನಿಮ್ಮ ಮೂರು ಪ್ರಮುಖ ಭಯಗಳನ್ನು ನಿವಾರಿಸುತ್ತದೆ. ಸಮಯದ ಕೊರತೆ, ಉತ್ತರಗಳನ್ನು ಮರೆತು ಹೋಗುವ ಭಯ, ಪರೀಕ್ಷಾ ಹಾಲ್ನ ಒತ್ತಡ. ಎಷ್ಟೇ ತಪ್ಪುಗಳಾದರೂ ಪರವಾಗಿಲ್ಲ, ಅಭ್ಯಾಸ ಪರೀಕ್ಷೆ ಬರೆಯುವುದನ್ನು ಮಾತ್ರ ನಿಲ್ಲಿಸಬೇಡಿ. ನಿಮ್ಮ ತಪ್ಪುಗಳಿಂದ ಕಲಿಯಿರಿ. ನಿಮ್ಮ ತಪ್ಪುಗಳನ್ನು ಸರಿಪಡಿಸಿದಾಗ ಆತ್ಮವಿಶ್ವಾಸವು ತನ್ನಷ್ಟಕ್ಕೆ ತಾನೇ ಬಲಗೊಳ್ಳುತ್ತದೆ.
ನಿಮ್ಮ ಆತ್ಮವಿಶ್ವಾಸ ನಿಮ್ಮ ಯೋಚನೆಗಳ ಮೇಲೆ ನಿಂತಿದೆ. ನಿಮ್ಮೊಳಗೆ ನಡೆಯುವ ಸಂಭಾಷಣೆಯೇ ನಿಮ್ಮ ಮನಸ್ಸಿನ ಆರೋಗ್ಯವನ್ನು ನಿರ್ಧರಿಸುತ್ತದೆ. ಒಂದು ನಕಾರಾತ್ಮಕ ಯೋಚನೆ ಬಂದರೆ, ಉದಾಹರಣೆಗೆ, ಈ ಬಾರಿ ನಾನು ಫೇಲ್ ಆಗಬಹುದು, ತಕ್ಷಣ ಅದನ್ನು ಪ್ರಶ್ನಿಸಿ. ಯಾಕೆ ಫೇಲ್ ಆಗಬೇಕು? ನಾನು ಚೆನ್ನಾಗಿ ಓದುತ್ತಿಲ್ಲವೇ ಎಂದು ನಿಮ್ಮನ್ನು ನೀವೇ ಕೇಳಿಕೊಳ್ಳಿ. ನಿಮ್ಮದೇ ನಕಾರಾತ್ಮಕ ಧ್ವನಿಗೆ ಉತ್ತರ ನೀಡಿ. ನಾನು ಫೇಲ್ ಆಗುವುದಿಲ್ಲ, ನಾನು ಉತ್ತಮವಾಗಿ ಸಿದ್ಧವಾಗುತ್ತಿದ್ದೇನೆ ಎಂದು ದೃಢವಾಗಿ ಹೇಳಿ. ಈ ಅಭ್ಯಾಸವನ್ನು ಪ್ರತಿದಿನ ಮಾಡಿ. ನಿಮ್ಮ ಮಾತುಗಳಲ್ಲಿ ಶಕ್ತಿ ಇರಲಿ. ಪ್ರಯತ್ನ ಮಾಡುತ್ತೇನೆ ಎಂದು ಹೇಳುವುದಕ್ಕಿಂತ ನಾನು ಸಾಧಿಸುತ್ತೇನೆ ಎಂದು ಹೇಳಿ. ನಾನು ದುರ್ಬಲ ಎಂದು ಹೇಳುವುದಕ್ಕಿಂತ ನಾನು ಕಲಿಯುವ ಹಂತದಲ್ಲಿದ್ದೇನೆ ಎಂದು ಹೇಳಿ. ನಿಮ್ಮ ಬಾಯಿಯಿಂದ ಹೊರಡುವ ಪ್ರತಿ ಮಾತು ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ಧನಾತ್ಮಕ ಮಾತು ನಿಮ್ಮ ದೇಹದಲ್ಲಿ ಧನಾತ್ಮಕ ರಾಸಾಯನಿಕಗಳನ್ನು ಬಿಡುಗಡೆ ಮಾಡಿ ಆತ್ಮವಿಶ್ವಾಸ ಹೆಚ್ಚಿಸುತ್ತದೆ. ನಿಮಗೆ ಭಯವಾದರೆ ಕೈಗಳನ್ನು ಒರೆಸಿ, ಆಳವಾದ ಉಸಿರು ತೆಗೆದುಕೊಂಡು ನಿಮಗೆ ನೀವೇ ಹೇಳಿ, ಯಾವುದೂ ನನ್ನನ್ನು ಕೊಲ್ಲುವುದಿಲ್ಲವೋ ಅದು ನನ್ನನ್ನು ಇನ್ನಷ್ಟು ಬಲಿಷ್ಠಗೊಳಿಸುತ್ತದೆ. ಭಯ ಎಂದರೆ ನೀವು ಮಹತ್ವದ ಕೆಲಸ ಮಾಡುತ್ತಿದ್ದೀರಿ ಎಂದರ್ಥ. ಆ ಭಯವನ್ನು ಎದುರಿಸಿ ಮುಂದೆ ಸಾಗಿದಾಗ ನಿಮ್ಮ ಆತ್ಮವಿಶ್ವಾಸದ ಗೋಡೆ ಮತ್ತಷ್ಟು ಗಟ್ಟಿಯಾಗುತ್ತದೆ. ಪ್ರತಿದಿನ ಮಲಗುವುದಕ್ಕಿಂತ ಮುಂಚೆ ಮತ್ತು ಎದ್ದ ನಂತರ ಕಣ್ಣು ಮುಚ್ಚಿ ನಿಮ್ಮ ಕನಸಿನ ಭವಿಷ್ಯವನ್ನು ನೋಡಿ. ಪರೀಕ್ಷೆಯಲ್ಲಿ ಗೆದ್ದು ಎಲ್ಲರಿಂದ ಪ್ರಶಂಸೆ ಪಡೆಯುವುದನ್ನು, ನಿಮ್ಮ ಗುರಿಯನ್ನು ತಲುಪಿ ಸಂತೋಷದಿಂದ ಇರುವ ದೃಶ್ಯವನ್ನು ಸ್ಪಷ್ಟವಾಗಿ ಕಲ್ಪಿಸಿಕೊಳ್ಳಿ. ಈ ಕಲ್ಪನಾ ಶಕ್ತಿ ನಿಮ್ಮ ಮನಸ್ಸನ್ನು ಯಶಸ್ಸಿಗೆ ಪ್ರೋಗ್ರಾಂ ಮಾಡುತ್ತದೆ. ಈಗಿನ ಕಾಲದಲ್ಲಿ ನಿಮ್ಮ ಆತ್ಮವಿಶ್ವಾಸವನ್ನು ಕುಗ್ಗಿಸಲು ಹೊರಗಿನ ಶತ್ರುಗಳ ಅವಶ್ಯಕತೆಯಿಲ್ಲ. ಸಣ್ಣ ವಿಚಲನೆಗಳೇ ದೊಡ್ಡ ಹಾನಿ ಮಾಡುತ್ತಿವೆ. ನಿಮ್ಮ ಮೊಬೈಲ್ ಫೋನ್ ಮತ್ತು ಸಾಮಾಜಿಕ ಮಾಧ್ಯಮಗಳು ನಿಮ್ಮ ಅಮೂಲ್ಯ ಸಮಯವನ್ನು ಕದಿಯುತ್ತಿವೆ. ಫೋನ್ ನಿಮ್ಮ ಸೇವಕನಾಗಲಿ, ಅದು ನಿಮ್ಮ ಯಜಮಾನ ಆಗಬಾರದು. ಓದಿನ ಸಮಯದಲ್ಲಿ ಮೊಬೈಲನ್ನು ದೂರವಿಡಿ. ಸ್ನೇಹಿತರ ಅಪ್ಡೇಟ್ಗಳನ್ನು ನೋಡಲು ಹೋಗಿ ನಿಮ್ಮ ಓದಿನ ವೇಳಾಪಟ್ಟಿಯನ್ನು ಹಾಳು ಮಾಡಿಕೊಳ್ಳಬೇಡಿ. ಇತರರು ಸಾಧಿಸಿದುದನ್ನು ನೋಡಿ ಖುಷಿಪಡಿ, ಆದರೆ ನಿಮ್ಮ ಗುರಿಯಿಂದ ವಿಚಲಿತರಾಗಬೇಡಿ. ಯಾವುದೇ ಒಂದು ವಿಷಯ ನಿಮ್ಮ ಗುರಿಯಿಂದ ವಿಮುಖಗೊಳಿಸುತ್ತಿದ್ದರೆ, ಅದು ಸ್ನೇಹಿತರ ಪಾರ್ಟಿ ಇರಬಹುದು, ಸಿನಿಮಾ ಇರಬಹುದು, ಅಥವಾ ಅತಿಯಾದ ಗೇಮ್ ಆಡುವುದು ಇರಬಹುದು. ಅಂತಹ ವಿಷಯಗಳಿಗೆ ಇಲ್ಲ ಎಂದು ಹೇಳುವ ಧೈರ್ಯ ಬೆಳೆಸಿಕೊಳ್ಳಿ. ಇಲ್ಲ ಎನ್ನುವುದು ಕೂಡ ಒಂದು ಆತ್ಮವಿಶ್ವಾಸದ ಸಂಕೇತ. ನಿಮ್ಮ ಗುರಿ ನಿಮಗೆ ಮುಖ್ಯ ಎಂಬ ಸಂದೇಶವನ್ನು ನಿಮ್ಮ ಮನಸ್ಸಿಗೆ ನೀಡಿ. ನೀವು ಓದುವ ಜಾಗವನ್ನು ಸ್ವಚ್ಛವಾಗಿ, ಪ್ರಶಾಂತವಾಗಿ ಇರಿಸಿಕೊಳ್ಳಿ. ಓದುವ ಜಾಗದಲ್ಲಿ ಅತಿಯಾದ ಗೊಂದಲಗಳು ಇರಬಾರದು. ನಿಮ್ಮ ಸುತ್ತಮುತ್ತಲಿನ ಪರಿಸರವು ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ಶಾಂತವಾದ ಪರಿಸರದಲ್ಲಿ ಓದಿದಾಗ ಹೆಚ್ಚು ವಿಷಯಗಳು ನೆನಪಿನಲ್ಲಿ ಉಳಿದು ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಆತ್ಮೀಯ ಯುವ ಸಾಧಕರೇ, ನೀವು ಈ ಸಂಪೂರ್ಣ ಮಾತುಕತೆಯನ್ನು ಕೇಳಿದ್ದೀರಿ. ಈಗ ಒಂದು ನಿರ್ಧಾರ ಮಾಡಿ. ನಿಮ್ಮ ಜೀವನದ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನೀವೇ ತೆಗೆದುಕೊಳ್ಳಿ. ನಿಮ್ಮ ಪೋಷಕರು, ನಿಮ್ಮ ಗುರುಗಳು ನಿಮಗೆ ದಾರಿ ತೋರಿಸಬಹುದು, ಆದರೆ ಆ ದಾರಿಯಲ್ಲಿ ನಡೆಯಬೇಕಾದವರು ನೀವೇ. ಹತ್ತನೇ ತರಗತಿಯ ಪರೀಕ್ಷೆಯನ್ನು ಕೇವಲ ಒಂದು ಪರೀಕ್ಷೆ ಎಂದು ನೋಡಬೇಡಿ. ಇದು ನಿಮ್ಮ ಮನೋಬಲ, ನಿಮ್ಮ ಶಿಸ್ತು ಮತ್ತು ನಿಮ್ಮ ದೃಢ ಸಂಕಲ್ಪವನ್ನು ಪರೀಕ್ಷಿಸುವ ಒಂದು ಯಜ್ಞ. ಈ ಯಜ್ಞದಲ್ಲಿ ನೀವು ಶ್ರಮದ ಆಹುತಿ ನೀಡಿ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ರಕ್ಷಾ ಕವಚ. ಅದನ್ನು ಎಂದಿಗೂ ದುರ್ಬಲಗೊಳಿಸಲು ಬಿಡಬೇಡಿ. ನೆನಪಿಡಿ, ಜಗತ್ತಿನ ಬಹುತೇಕ ಸಮಸ್ಯೆಗಳು ಬರುವುದು ಶಕ್ತಿಯ ಕೊರತೆಯಿಂದಲ್ಲ, ಆದರೆ ತಮ್ಮಲ್ಲಿರುವ ಶಕ್ತಿಯ ಮೇಲೆ ನಂಬಿಕೆ ಇಲ್ಲದಿರುವುದರಿಂದ. ನೀವು ನಂಬಿ, ನಿಮ್ಮ ಕೈಗಳಿಂದ ಈ ಇತಿಹಾಸವನ್ನು ಬರೆಯಲು ಸಾಧ್ಯ. ನಾಳೆ ನೀವು ಗೆದ್ದು ನಿಂತಾಗ ಈ ಎಲ್ಲ ಕಷ್ಟದ ದಿನಗಳು ನಿಮಗೆ ಕೇವಲ ಸಿಹಿ ನೆನಪುಗಳಾಗಿ ಉಳಿಯುತ್ತವೆ. ನಿಮ್ಮ ಪ್ರತಿಭೆಯ ಮೇಲೆ ನಂಬಿಕೆ ಇಡಿ, ನಿಮ್ಮ ಶ್ರಮದ ಮೇಲೆ ವಿಶ್ವಾಸವಿಡಿ, ನಿಮ್ಮ ಅಂತರಂಗದ ಮೇಲೆ ಪ್ರೀತಿ ಇರಲಿ. ಮುನ್ನುಗ್ಗಿ. ಯಶಸ್ಸು ನಿಮ್ಮದೇ, ಭವಿಷ್ಯ ನಿಮ್ಮದೇ. ನಿಮ್ಮ ಜಯಘೋಷ ಮೊಳಗಲಿ. All the best. ಇಂತಹ ಇನ್ನಷ್ಟು ಪ್ರೇರಣಾತ್ಮಕ ಮತ್ತು ಜೀವನ ಬದಲಿಸುವ ಮಾತುಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ವಂದನೆಗಳು.